ನೀವು ಊಟ ಮಾಡಬೇಕಾದ್ರೆ ಮಧ್ಯದಲ್ಲಿ ನೀರು ಕುಡಿಬಾರ್ದು ಅಂತ, ಆ್ಯಂಡ್ ಊಟಕ್ಕೂ ಮುಂಚೆನೂ ಕೂಡ ಊಟ ಆದಮೇಲೆ ನೀರು ಕುಡಿಬಾರ್ದು ಅಂತ ತುಂಬ ಜನ ಹೇಳಿರೋದನ್ನ ಕೇಳಿರ್ತೀರ. ಅದು ನಿಜನಾ ಸುಳ್ಳ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ನನ್ನ ಪೇಜನ್ನು ಫಾಲೋ ಮಾಡ್ತಿಲ್ಲ ಅಂದರೆ ಮರಿದಲ್ಲೇ ಫಾಲೋ ಮಾಡಿ. ಈ ರೀತಿ ಯಾಕೆ ಹೇಳ್ತಾರೆ ಅಂದರೆ ನೋಡಿ, ನಾವು ಫುಡ್ ತಿಂದಮೇಲೆ ನಮ್ಮ ಬಾಡಿಲಿ ಆ್ಯಸಿಡ್ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ನೀರು ಕುಡಿಯೋದ್ರಿಂದ ಏನಾಗುತ್ತೆ ಅಂದರೆ ಆ ಆ್ಯಸಿಡ್ ನ್ಯೂಟ್ರಲೈಸ್ ಆಗುತ್ತೆ, ಆದ್ದರಿಂದ ಡೈಜೆಷನ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನಮ್ಮ ಬಾಡಿ ಸ್ಮಾರ್ಟ್ ಇದೆ, ಸೊ ಆ ಆ್ಯಸಿಡ್ನ ನಮ್ಮ ಬಾಡಿ ಕಂಪನ್ಸೇಟ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ. ಸೊ ಹಾಗಂತ ನೀರು ಒಂದು ಲೀಟ್ರು ಎರಡು ಲೀಟ್ರು ಕುಡಿಬೇಕು ಅಂತ ನಾನು ಹೇಳ್ತಿಲ್ಲ. ಸೊ ಸ್ವಲ್ಪ ಏನಾದರೂ ಇನ್ ಬಿಟ್ವೀನ್ ಫುಡ್ಡನ್ನು ನೀವು ತಿನ್ನಬೇಕಾದ್ರೆ ನಿಮಗೆ ನೀರು ಕುಡಿಬೇಕು ಅಂತ ಅನಿಸಿದ್ರೆ ಕುಡಿಬೋದು, ಅದರಿಂದ ಯಾವುದೇ ತೊಂದರೆ ಇಲ್ಲ. ಆ್ಯಂಡ್ ನೀರು ಕುಡಿಯುವ ಕ್ರಮ ಕೂಡ ನಾ ಈ ವಿಡಿಯೋದಲ್ಲಿ ನೋಡಿ ನಾನು ಯಾವ ರೀತಿ ನೀರು ಕುಡಿತಾ ಇದ್ದೀನಿ ಅಂತ. ಸೊ ಫಸ್ಟ್ ನನ್ನ ಮೌತಿಗೆ ತಗೊಂಡು ನಾನು ಸ್ವಲ್ಪ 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 ನೀರನ್ನ ಕುಡಿತಾ ಇದ್ದೀನಿ. ಒಂದೇ ಸತಿ ನಾನು ಪೂರ್ತಿ ನೀರನ್ನ ಕುಡಿತಾ ಇಲ್ಲ. ನೀವು ಕೂಡ ಈ ರೀತಿಯಾಗಿ ನೀರು ಕುಡಿಬೇಕು, ಸ್ವಲ್ಪ ಸ್ವಲ್ಪ ನೀರನ್ನ ಕುಡಿಬೇಕು, ಒಂದೇ ಸತಿ ಕುಡಿಬಾರ್ದು. ಆ ತಪ್ಪನ್ನ ಕೂಡ ಮಾಡಬೇಡಿ. ಮತ್ತು ಪ್ಲಾಸ್ಟಿಕ್ ವಾಟರ್ ಬಾಟಲ್ ಬದಲು ಸ್ಟೀಲ್ ವಾಟರ್ ಬಾಟಲ್ನ ಯೂಸ್ ಮಾಡಿ ಯಾವಾಗಲೂ.